ಗೀಯಗ ಗ ಗೀಯಗ ಗೀಯ ಗೀಯಗ ಗೀಯಗ ಗ ಗೀಯಗ ಗೀಯ ಗೀಯಗ. ಹೆರಿಗೆ ಎಂದರೆ ತಾಯಿಗೆ ಅದುವೇ ಮತ್ತೊಂದು ಜನ್ಮ, ತಾಯಿಗೆ ಅದುವೇ ಪುನರ್ಜನ್ಮ. ಗಂಡಾಂತರ ಗರ್ಭಿಣಿ ಮಾಹಿತಿಯ ಎಲ್ಲರೂ ತಿಳಿಯೋಣ, ಚಿಕಿತ್ಸೆ ಪಡೆಯಲು ಬಲು ಚೆನ್ನ. ಗೀಯಗ ಗ ಗೀಯಗ ಗೀಯ ಗೀಯಗ ಗೀಯಗ ಗ ಗೀಯಗ ಗೀಯ ಗೀಯಗ. ಹದಿನೇಳು ವರ್ಷದೊಳಗೆ ಮೂವತ್ತೈದು ವರ್ಷದ ಮ್ಯಾಗ ಗರ್ಭಿಣಿಯಾದ್ರ ಮಹಿಳೆ ತೊಂದರೆ ಆಗಬಹುದು ತಾಯಿ. ಸಾರಾಯಿ, ಸಿಗರೇಟ್ ಚಟ, ಈ ಹಿಂದೆ ಗರ್ಭಪಾತ ಆಗಿದ್ರ, ಒಂದಕ್ಕಿಂತ ಹೆಚ್ಚು ಮಗು ಅಂದ್ರೆ ಅವಳಿ ಜವಳಿ ಇದ್ರ, ಅವಧಿಗೆ ಮುನ್ನ ಹೆರಿಗೆ ಆಗಿದ್ರ, ಹಿಂದಿನ ಗರ್ಭಧಾರಣೆಯೊಳಗೆ ತೊಂದರೆ ಇದ್ರ, ಹೊಟ್ಟೆಯ ಭ್ರೂಣದೊಳಗೆ ಏನಾದರೂ ಸಮಸ್ಯೆ ಇದ್ರ, ವಂಶವಾಹಿ ದೋಷ, cancer, B P, sugar, H I V, syphilis, chicken pox ಇಂಥ ರೋಗಗಳು ಇದ್ರ ಗಂಡಾಂತರ ಗರ್ಭಿಣಿ ಲಕ್ಷಣ. ಇಂಥ ಲಕ್ಷಣ ಇದ್ರೆ ಏನು ಮಾಡಬೇಕು ಕೇಳ್ರಿ. ಗಂಡಾಂತರ ಗರ್ಭಿಣಿ ಕಾಳಜಿಯ ಗಂಡಾಂತರ ಗರ್ಭಿಣಿಗೆ ಕಾಳಜಿ ಆರೈಕೆ ಬೇಕ, ಮೇಲ್ವಿಚಾರಣೆ ಮಾಡಬೇಕ. ಗರ್ಭಿಣಿ ತಪಾಸಣೆಯನ್ನು ತಪ್ಪದೆ ಮಾಡಿಸಲೇಬೇಕ, ಆಸ್ಪತ್ರೆಗೆ ಹೋಗಬೇಕ. ಗೀಯಗ ಗ ಗೀಯಗ ಗೀಯ ಗೀಯಗ ಗೀಯಗ ಗ ಗೀಯಗ ಗೀಯ ಗೀಯಗ. ಹೆರಿಗೆ ಸರಳ ಆಗ್ಬೇಕಂದ್ರ ಕಾಲ ಕಾಲಕ್ಕೆ ಗರ್ಭಿಣಿಯರು ತಪಾಸಣೆ ಮಾಡಿಸ್ಕೋರಿ. P M S M A ಅಂದ್ರ ಪ್ರಧಾನಮಂತ್ರಿ ಸುರಕ್ಷಿತ ಮಾತೃತ್ವ ಅಭಿಯಾನದೊಳಗೆ ಒಂಬತ್ತನೇ ತಾರೀಕು ತಪಾಸಣೆ ಇರ್ತೈತಿ, ಇದರ ಸದುಪಯೋಗ ಮಾಡ್ಕೋರಿ. ಮತ್ತು ಈ P M S M A ಅಂತ ಹೇಳಿ ಪ್ರತಿ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕು ಇರುತ್ತೆ. ಅವಾಗ ಗಂಡಾಂತರ ಗರ್ಭಿಣಿಯರನ್ನ ತಪಾಸಣೆ ಮಾಡಿ ಎಲ್ಲ ಚೆಕ್ ಮಾಡ್ತಾರ. ಆಶಾ ಮತ್ತು ಸಿಬ್ಬಂದಿ ಸಲಹೆ ಕೊಡ್ತಾರ, ಅದನ್ನು ಪಾಲಿಸ್ರಿ, ಮಗುವಿನ ಆರೋಗ್ಯವನ್ನು ಕಾಪಾಡ್ಕೋರಿ. ಮಹಿಳೆ ಮಕ್ಕಳ ಆರೋಗ್ಯಕ್ಕ ನಿಷ್ಕಾಳಜಿಯಾಕ, ಆರೋಗ್ಯ ಸಂಪತ್ತು ಪಡಿಯಾಕ ಆರೋಗ್ಯ ಸಿಬ್ಬಂದಿ ಎಲ್ಲರ ಸಲಹೆಯ ಪಡಿಬೇಕ. ಆರೋಗ್ಯ ಸಿಬ್ಬಂದಿ ಆಶಾ ಎಲ್ಲರ ಸಲಹೆಯ ಪಡಿಬೇಕ. ಅಲಕ್ಷ್ಯ ಮಾಡದೆ ಚಿಕಿತ್ಸೆ ಪಡೆದರೆ ತೊಂದರೆ ದೂರಾತ, ತೊಂದರೆ ದೂರಾತ.